Hello everyone, welcome back to our channel. Friends, ನೀವು ನೋಡ್ತಾ ಇರೋದು ನಿಮ್ಮ favourite channel Anushruthi Art Zone. ಹಾಗೆ ನಾನು ನಿಮ್ಮ ಅನು. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊತಾ ಇರೋದು, ನೋಡಿ, ನಿಮ್ಮನೇಲಿ ಏನಾದರೂ ಈ ರೀತಿ ಚಿಕ್ಕ ಮಕ್ಕಳ ಹಳೆಯದಾದಂತಹ ಟೀ ಶರ್ಟ್ ಏನಾದರೂ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಇವುಗಳನ್ನು ಅಪ್ಪಿತಪ್ಪಿಯೂ ಬಿಸಾಕಲಿಕ್ಕೆ ಹೋಗಬೇಡಿ. ಇದರಿಂದ ತುಂಬಾ ಪ್ರಯೋಜನ ಇದೆ. ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಳೆಯದಾದಂತಹ ಚಿಕ್ಕ ಮಕ್ಕಳ ಟೀ ಶರ್ಟ್ಗಳನ್ನು ಯೂಸ್ ಮಾಡಿಕೊಂಡು ಏನೇನು ಮಾಡಬಹುದು ಅಂತ ಹೇಳಿ ತುಂಬಾ ವಿಡಿಯೋಸ್ಗಳನ್ನು ನಾವು ಆಲ್ರೆಡಿ ಹಾಕಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಚೆಕ್ ಮಾಡಬಹುದು. ನೋಡಿ, ಟೀ ಶರ್ಟನ್ನು ಹೀಗೆ ನಾನು ಫಸ್ಟು ಇಟ್ಕೊಂಡು ಅದರ ಮೇಲ್ಗಡೆ ಒಂದು ಪ್ಲೇಟನ್ನು ಇಟ್ಕೊಂಡ್ಬಿಟ್ಟು ನಾನು ಈ ರೀತಿ ಸರ್ಕಲನ್ನು ಹಾಕ್ತಾಯಿದ್ದೀನಿ. ನೀವು ದೊಡ್ಡದಾಗಿರೋದು ಬೇಕಾಗಿದ್ದರೆ ದೊಡ್ಡದಾಗಿರುವಂತಹ ಸರ್ಕಲ್, ಇನ್ನೂ ದೊಡ್ಡದಾಗಿರುವಂತಹ ಟೀ ಶರ್ಟನ್ನ ತೊಗೊಂಡ್ಬಿಟ್ಟು ಸರ್ಕಲ್ ದೊಡ್ಡದಾಗಿರುವಂತೆ ಮಾಡ್ಕೋಬಹುದು. ನಾನಿಲ್ಲಿ ಚಿಕ್ಕದಾಗಿರುವಂತಹ ನೆಕ್ ರೆಸ್ಟ್ ಪಿಲ್ಲು ಇರುತ್ತಲ್ವ, ನೆಕ್ ಪಿಲ್ಲು ಈ ಜರ್ನಿಗೆಲ್ಲ ಹೋಗುವಾಗ ನಾವು ಹಾಕೋತೀವಲ್ವ, ಆ ರೀತಿಯದನ್ನು ನಾನಿಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಅದನ್ನೆಲ್ಲ ನಾವು ದುಡ್ಡು ಕೊಟ್ಟು ತರೋದಕ್ಕಿಂತ ಈ ರೀತಿ ಹಳೇದಾಗಿರುವಂತಹ ಟೀ ಶರ್ಟ್ಗಳನ್ನು ಯೂಸ್ ಮಾಡಿಕೊಂಡು ಮನೆಯಲ್ಲೇ ನಾವು ತಯಾರು ಮಾಡ್ಕೊಂಡು ಬಿಡಬಹುದು. ಏನಿಲ್ಲ ಅಂದ್ರೂ 250 ರುಪೀಸ್ ಇರುತ್ತೆ ಹೊರಗಡೆ ಅಂಗಡಿಯಲ್ಲಿ. ಅದನ್ನೇ ನೀವು ಜಸ್ಟ್ 10 ರೂಪಾಯಿಯಷ್ಟು ನೀವು ದಾರಾನ ಖರ್ಚು ಮಾಡಿಬಿಟ್ಟು ಮನೆಯಲ್ಲೇ ಆರಾಮಾಗಿ ತಯಾರು ಮಾಡ್ಕೊಬಹುದು, ಸ್ವಲ್ಪ ಕೂಡ ಖರ್ಚಿಲ್ಲದೇ. ನೋಡಿ, ಈ ರೀತಿ ಸರ್ಕಲ್ ಹಾಕಿದ ಮೇಲೆ ಆ ಸರ್ಕಲ್ ಶೇಪಲ್ಲೇ ನಾನೀಗ ಈ ಟೀ ಶರ್ಟನ್ನು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ನನಗೆ ಟೀ ಶರ್ಟಿನ ಒಳಗಡೆ ಭಾಗ ಮೇಲ್ ಬೇಕಾಗಿರೋದು. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಟೀ ಶರ್ಟನ್ನು ಉಲ್ಟಾ ಮಾಡಿಬಿಟ್ಟು ಇಲ್ಲಿ ಕಟ್ ಮಾಡ್ಕೊಳ್ತಾ ಇಲ್ಲ, ಹೊಲಿಗೆ ಹಾಕ್ಕೊಳ್ತಾ ಇಲ್ಲ. ಡೈರೆಕ್ಟ್ ಟೀ ಶರ್ಟ್ ಹೇಗಿತ್ತೋ ಹಾಗೇ ತೊಗೊಂಡಿದ್ದೀನಿ. ಈಗ ನೋಡಿ, ಸರ್ಕಲ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನನಗೆ ಸರ್ಕಲ್ ಶೇಪಿನ ಬಟ್ಟೆ ಎರಡು ಬಂದಿದೆ, ಎರಡು ಸಿಕ್ಕಿದೆ ಅಲ್ವಾ. ಈಗ ನೀವೇನು ಮಾಡಬೇಕು ಅಂದರೆ, ಇದನ್ನು ನೋಡಿ, ಒಳಗಡೆ ಫುಲ್ಲು ರೆಡ್ ಕಲರಿನ ಇದರಲ್ಲಿದೆಯಲ್ವಾ ಈ ಬಟ್ಟೆ, ಮೇಲ್ಗಡೆ ನೋಡಿ ಈ ರೀತಿ ಡಿಸೈನ್ ಇದೆ. ನನಗೆ ಡಿಸೈನ್ ಇರೋದು ಒಳಗಡೆ ಹೋಗಬೇಕು, ಸೊ ಹಾಗಾಗಿ ಮೇಲ್ಗಡೆ ಪ್ಲೈನ್ ಇರಬೇಕು. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ನೋಡಿ, ಈ ರೀತಿಯೇ ಫಸ್ಟು ಇದೇನಿತ್ತು ಟೀ ಶರ್ಟು ಹಾಗೇ ಇಟ್ಕೊಂಡ್ಬಿಟ್ಟು ನಾನು ಹೇಳಿದ ಥರ ನೀವು ಎಲ್ಲಿ ಹೇಳ್ತೀನೋ ಅಲ್ಲಿ ಮಾತ್ರ ನೀವು ಇದನ್ನು ಹೊಲಿಗೆ ಹಾಕ್ಕೊಂಡು ಬರಬೇಕು. ನೀವು ಕೈಯಲ್ಲಿ ಬೇಕಾದರೂ ಹೊಲಿಗೆ ಹಾಕ್ಬೋದು ಅಥವಾ ಮಿಷನ್ನಲ್ಲಿ ಬೇಕಾದರೂ ಹೊಲಿಗೆ ಹಾಕ್ಬೋದು. ನಾನಿಲ್ಲಿ ಮಿಷನ್ನಲ್ಲಿ ಹೊಲಿಗೆ ಹಾಕ್ತಾಯಿದ್ದೀನಿ. ಮಿಷನ್ನಲ್ಲಿ ಹೊಲಿಗೆ ಹಾಕಿದರೆ ತುಂಬ ದಿನದವರೆಗೂ ಕೂಡ ಬಾಳಿಕೆ ಬರುತ್ತೆ ಅಂತ ಹೇಳಿ ನಾನು ಮಿಷನ್ನಲ್ಲಿ ಹೊಲಿಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ಹೊಲಿಗೆ ಹಾಕೋದನ್ನು ಕೂಡ ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಹೊಲಿಗೆ ಹಾಕೋದನ್ನು ಮಾತ್ರ ತೋರಿಸ್ತಾ ಇಲ್ಲ. ನೋಡಿ, ಈ ರೀತಿ ಸರ್ಕಲ್ ಬಟ್ಟೆನ ಇಟ್ಕೊಂಡ್ಬಿಟ್ಟು ಮಿಡಲ್ನಲ್ಲಿ ಒಂದು ಲೋಟನ ಇಟ್ಕೊಂಡ್ಬಿಟ್ಟು ಅದರ ಅಳತೆಯಲ್ಲಿ ನಾನು ಮತ್ತೆ ನೋಡಿ ಹೀಗೆ ಡ್ರಾ ಮಾಡ್ತಾ ಇದ್ದೀನಿ. ನೋಡಿ, ಮತ್ತೆ ಸಣ್ಣದಾಗಿ ನಾನು ಚಿಕ್ಕದಾಗಿರುವಂತಹ ಸರ್ಕಲ್ ಶೇಪಲ್ಲಿ ನಾನು ಡ್ರಾ ಮಾಡ್ತಾ ಇದ್ದೀನಿ. ನಿಮಗೆ ಇಲ್ಲಿ ಮಿಡಲಲ್ಲೆಲ್ಲ ಡಿಸೈನ್ ಇರೋದ್ರಿಂದ ಕಾಣ್ತಾ ಇಲ್ಲ ಇರಬಹುದು. ನೋಡಿ, ಹೀಗೆ ನಾವು ಡಿಸೈನ್ ಶೇಪ್ ಈ ರೀತಿ ಸರ್ಕಲನ್ನು ಚಿಕ್ಕದಾಗಿರುವಂತಹ ಮಿಡಲಲ್ಲಿ ನಾವು ಡ್ರಾ ಮಾಡ್ಕೊಂಡ್ಮೇಲೆ ನೋಡಿ ಹೀಗೆ ಈ ರೀತಿ ಲೈನನ್ನು ನೀವು ಎಳ್ಕೊಂಡ್ಬಿಡಿ. ಯಾವ್ದಾದ್ರು ಒಂದು ಕಡೆ ನೀವು ನೋಡಿಕೊಂಡು ಈ ರೀತಿ ಎರಡು ಲೈನನ್ನು ಹೀಗೆ ಎಳ್ಕೊಂಡ್ಬಿಡಿ. ನೋಡಿ, ನಂತರ ನಾವು ಈ ರೀತಿ ಲೈನ್ ಎಳ್ಕೊಂಡ್ಮೇಲೆ ನಾವೇನು ಸರ್ಕಲ್ ಹಾಕಿದ್ದು ನಂತರ ಆ ಸರ್ಕಲಿಗೆ ಅಟ್ಯಾಚ್ ಆಗುವಂತೆ ಲೈನನ್ನು ಹಾಕಿದ್ವಲ್ವ, ಅದೇ ರೀತಿಯೇ ಕರೆಕ್ಟಾಗಿ ನೀವು ಈ ಎರಡೂ ಸರ್ಕಲ್ಲಿನ ಬಟ್ಟೆನ ಹಿಡ್ಕೊಂಡ್ಬಿಟ್ಟು ನೋಡಿ ಹೀಗೆ ನಾನು ಎಲ್ಲಿ ಲೈನ್ ಹಾಕಿದ್ದೇನಲ್ಲ ಅದರ ಮೇಲೆ ಮಾತ್ರ ನೀವು ಕಟ್ ಮಾಡ್ಕೊಳ್ಬೇಕು. ನೋಡಿ, ಹೀಗೆ ಪೂರ್ತಿಯಾಗಿ ಇದನ್ನು ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಮಿಡಲ್ನಲ್ಲಿ ಒಂದು ಕಪ್ ಇಟ್ಬಿಟ್ಟು ಅದರ ಅಳತೆಯಲ್ಲಿ ನಾನು ಸರ್ಕಲನ್ನು ಹಾಕ್ಕೊಂಡಿದ್ದೀನಿ ಚಿಕ್ಕದಾಗಿರುವಂತೆ. ಹಾಗೆ ಅದು ಒಂದು ಸೈಡ್ ಮಾತ್ರ ನೋಡಿ ಈ ರೀತಿ ಗೇರನ್ನು ಹಾಕ್ಕೊಂಡ್ಬಿಟ್ಟು ಅಲ್ಲಿ ನಾನು ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನೀವು ಒಂದು ಸೈಡ್ ಮಾತ್ರ ಬಟ್ಟೆ ಬಿಟ್ಬಿಟ್ಟು ಪೂರ್ತಿ ಸರ್ಕಲಿಗೂ ಕೂಡ ಇದನ್ನು ಸ್ಟಿಚ್ ಮಾಡ್ಕೊಂಡು ಬನ್ನಿ, ಒಳಗಡೆ ಹಾಗೆ ಹೊರಗಡೆ ಪೂರ್ತಿ ಸರ್ಕಲನ್ನು. ಒಂದು ಸೈಡ್ ಮಾತ್ರ ಸ್ವಲ್ಪ ಮಾತ್ರ ನಾವು ನೋಡಿ ಇಷ್ಟೇ ಸ್ವಲ್ಪ ಮಾತ್ರ ಜಾಗ ಬಿಟ್ಬಿಟ್ಟು ಪೂರ್ತಿಯಾಗಿ ಇದನ್ನು ಸ್ಟಿಚ್ ಮಾಡ್ಕೊಂಡು ಬನ್ನಿ. ನಾನೀಗ ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದು ತೋರಿಸ್ತೀನಿ. ನೋಡಿ, ಇವಾಗ ನೀವು ನೋಡ್ತಿರ್ಬೋದು ನಾನು ಪೂರ್ತಿ ಸರ್ಕಲನ್ನು ನೋಡಿ ಹೀಗೆ ನೋಡಿ ಈ ರೀತಿ ನಾನೇನು ಮಾಡಿದ್ದೀನಿ, ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ಒಂದು ಕಡೆ ಮಾತ್ರ ನಾನು ಸ್ವಲ್ಪ ಗ್ಯಾಪನ್ನು ಬಿಟ್ಟಿದ್ದೀನಿ. ಈಗೇನು ಮಾಡೋದಪ್ಪ ಅಂದರೆ ನೋಡಿ ಈ ರೀತಿ ಬಟ್ಟೆ ಹೇಗೆ ಓಪನ್ ಇತ್ತಲ್ವ, ಅಲ್ಲಿಂದ ನೀವೇನು ಮಾಡಬೇಕು, ಇದನ್ನು ಒಳಗಡೆ ಬಟ್ಟೆಯನ್ನು ಹೀಗೆ ಹೊರಗಡೆ ಮಾಡಿ, ಹಾಗೆ ಹೊರಗಡೆ ಬಟ್ಟೆಯನ್ನು ಒಳಗಡೆ ಮಾಡಿಬಿಟ್ಟು ಸೀದಾ ಮಾಡ್ಕೊಳ್ಳೋಣ ಪೂರ್ತಿ. ನೋಡಿ ಹೀಗೆ ನೋಡಿ ಈಗ ಈ ಥರ ನೀವು ಮಾಡ್ಕೋಬೇಕಾಗತ್ತೆ. ಆವಾಗ ಸ್ಟಿಚ್ ಮಾಡಿದ್ದೆಲ್ಲ ಒಳಗಡೆ ಹೋಗ್ಬಿಡುತ್ತೆ. ನಂತರ ನಿಮ್ಮನೇಲಿ ಏನಾದ್ರು ಈ ರೀತಿ ಡಾಲ್ಗಳಿದ್ದರೆ ಅದೇನಾದರೂ ಹಾಳಾಗಿತ್ತು ಅಂತ ಹೇಳಿ ನೀವು ಬಿಸಾಕ್ತಾ ಇದ್ದರೆ ಅದನ್ನು ಬಿಸಾಕಬೇಡಿ. ನೋಡಿ, ಅದರ ಡಾಲ್ ಒಳಗಡೆ ಇರುವಂತಹ ಈ ಫಾರ್ಮ್ ಶೀಟ್ಗಳಿರುತ್ತಲ್ವ, ಈ ರೀತಿ ಸ್ಪಾಂಜ್ ಇರುತ್ತಲ್ವ, ಅವುಗಳನ್ನು ನೀವು ನೋಡಿ ಈ ರೀತಿ ಪಿಲ್ಲು ಮಾಡಲಿಕ್ಕೆಲ್ಲ ಬಳಸಬಹುದು. ನಾನು ಈಗ ಆಲ್ರೆಡಿ ನನ್ನ ಮಕ್ಕಳ ಈ ರೀತಿ ಡಾಲ್ಗಳನ್ನು ಹಳೇದಾದಮೇಲೆ ಈ ರೀತಿ ಪಿಲ್ಲುಗಳನ್ನು ಮಾಡಲಿಕ್ಕೆ ಉಪಯೋಗಿಸಿದ್ದೀನಿ. ತುಂಬಾ ವರ್ಕ್ ಆಗುತ್ತೆ, ಹಾಗೆ ತುಂಬ ಚೆನ್ನಾಗಿ ಇದು ಬಾಳಿಕೆ ಕೂಡ ಬರುತ್ತೆ. ಮನೆಯಲ್ಲೇ ನೀವು ಆರಾಮಾಗಿ ಈ ರೀತಿ ಪಿಲ್ಲುಗಳನ್ನು ನೀವು ತಯಾರು ಮಾಡ್ಕೊಳ್ಬಹುದು. ನೋಡಿ, ನಂತರ ನೀವು ಹೀಗೆ ಹಾಕುವಾಗ ಅಲ್ಲಿ ಏನಾದರೂ ಸ್ಟ್ರಕ್ ಆಯಿತು ಅಂದರೆ ಒಂದು ಉದ್ದ ಆಗಿರುವಂತಹ ಕೋಲನ್ನು ಅಥವಾ ಅಡುಗೆ ಮನೆಯ ಸೌಟನ್ನು ಅಥವಾ ಒಂದು ಪೆನ್ನನ್ನು ತೊಗೊಂಡ್ಬಿಟ್ಟು ನೀವು ಹೀಗೆ ದಬ್ಕತಾ ಪೂರ್ತಿಯಾಗಿ ನೀವು ಈ ರೀತಿ ಒಳಗಡೆ ಇರುವಂಥ ಸ್ಪಾಂಜನ್ನು ಹಾಕಬೇಕಾಗತ್ತೆ. ನೋಡಿ, ನಾವು ಫುಲ್ ಈ ರೀತಿ ಸ್ಪಾಂಜನ್ನು ಹಾಕಿಬಿಟ್ಟು ಇಲ್ಲೇನು ಓಪನ್ ಇತ್ತಲ್ಲ ಅದನ್ನು ಕೂಡ ನಾನೀಗ ಕೈ ಹೊಲಿಗೆನ ಹಾಕ್ಕೊಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಅದನ್ನು ಕೂಡ ನಾನಿಲ್ಲಿ ಚಿಕ್ಕದಾಗಿರುವಂತಹ ಕಾಣದೇ ಇರುವಂತೆ ಹೀಗೆ ಇದನ್ನು ಕೈ ಹೊಲಿಗೆನ ಹಾಕ್ಕೊಂಡು ಬಿಡಬೇಕು. ನೋಡಿ, ಸೂಜಿಗೆ ಅದೇ ಕಲರಿನ ಟೀ ಶರ್ಟ್ ಯಾವ ಕಲರಿಂದ ನೀವು ತೊಗೊಂಡಿರ್ತೀರಲ್ವ ಅದೇ ಕಲರಿನ ದಾರವನ್ನು ತಗೊಂಡ್ಬಿಟ್ಟು ನೋಡಿ ಹೀಗೆ ನಿಧಾನಕ್ಕೆ ಚಿಕ್ಕ ಚಿಕ್ಕದಾಗಿರುವಂತಹ ಹೊಲಿಗೆಯನ್ನು ನೀವು ಹಾಕ್ಕೊಳ್ಳಿ. ಆವಾಗ ನಿಮಗೆ ನೀಟಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ, ನಾನಿಲ್ಲಿ ಹೊಲಿಗೆ ಹಾಕಿರೋದು ಮೇಲ್ಗಡೆ ಬಂದಿದೆ. ನೀವೇನಾದರೂ ಹೊಲಿಗೆ ಹಾಕುವಾಗ ಈ ಹೊಲಿಗೆ ಕೆಳಗಡೆ ಬರುವಂತೆ ಹಾಕಿ, ಆಗ ನಿಮಗೆ ಎದುರುಗಡೆ ಕಾಣೋದಿಲ್ಲ, ಸೊ ನೀಟಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಚಿಕ್ಕ ಮಕ್ಕಳ ಹಳೆಯ ಟೀ ಶರ್ಟ್ಗಳನ್ನು ಅಥವಾ ಅವರ ಸ್ಕರ್ಟ್ಗಳನ್ನು ಅಥವಾ ದೊಡ್ಡವರ ಟೀ ಶರ್ಟ್ಗಳನ್ನು, ಬನಿಯನ್ಗಳನ್ನು, ನೈಟಿಗಳನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ಈಗ ಆಲ್ರೆಡಿ ಹಲವಾರು ವಿಡಿಯೋಗಳನ್ನು ಹಾಕಿದ್ದೀವಿ. ಯಾರಿಗಾದರೂ ವಿಡಿಯೋ ನೋಡೋದು ಮಿಸ್ ಆಗಿದ್ದರೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ, ನೀವು ಮಿಸ್ ಆಗಿರುವಂತಹ ವಿಡಿಯೋಗಳನ್ನು ಅಲ್ಲಿ ನೀವು ನೋಡಬಹುದು. ನೋಡಿ, ಈ ರೀತಿ ನಾನೇನು ಮಾಡಿದ್ದೀನಿ, ಪೂರ್ತಿಯಾಗಿರುವಂತಹ ಅದರೊಳಗಿರುವಂತಹ ಸ್ಪಾಂಜನ್ನು ತಗೊಂಡ್ಬಿಟ್ಟು ಇದ್ರೊಳಗೆ ಹಾಕಿಬಿಟ್ಟು ನೋಡಿ ಈ ರೀತಿ ಪಿಲ್ಲುನ ರೆಡಿ ಮಾಡಿದ್ದೀನಿ. ನೀವು ಜರ್ನಿ ಟೈಮಲ್ಲಿ ಇದನ್ನು ಹಾಕಿಬಿಟ್ಟು ಮಕ್ಕಳಿಗೆ ಮಲಗಿಸ್ಬೋದು, ಅಥವಾ ಸಣ್ಣ ಮಕ್ಕಳಿಗಾದರೆ ಅದನ್ನು ತಲೆಗೆ ಹೆಡ್ ರೆಸ್ಟ್ ಥರ ಕೂಡ ನೀವು ಇಡಬಹುದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಲ್ವಾ, ಸಾಫ್ಟಾಗಿ ಹಾಗೆಯೇ ಮನೆಯಲ್ಲೇ ಎಷ್ಟು ಕ್ಯೂಟಾಗಿ ತಯಾರು ಮಾಡಿದ್ವಿ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡಿದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಈ ರೀತಿ ಹಳೇದಾದಂತಹ ಟೀ ಶರ್ಟನ್ನು ನಾವೇನು ಮಾಡ್ತೀವಿ, ಕೆಲವೊಂದು ಸರಿ ಹಳೇದಾಯಿತು ಅಂತನೋ ಅಥವಾ ಮಕ್ಕಳಿಗೆ ಚಿಕ್ಕದಾಯಿತು ಅಂತನೋ ಅಥವಾ ಸಣ್ಣ ಪುಟ್ಟ ಅಲ್ಲಲ್ಲಿ ಏನಾದರೂ ಕಲೆಗಳಾಯಿತು ಅಂತನೋ ನಾವೇನು ಮಾಡ್ತೀವಿ, ಈ ರೀತಿ ಬಟ್ಟೆಗಳನ್ನು ವೇಸ್ಟ್ ಅಂತ ಸುಮ್ಮನೆ ಹಾಗೆ ಇಟ್ಬಿಟ್ಟಿರ್ತೀವಿ. ಕೆಲವೊಂದು ಸರಿ ಈ ಬಟ್ಟೆಗಳನ್ನು ನಾವು ಬಿಸಾಕೋದು ಇಲ್ಲ, ಹಾಗೆ ನಾವು ರೀಯೂಸ್ ಮಾಡೋದು ಇಲ್ಲ, ಹಾಗೆ ಇಟ್ಟು ಇಟ್ಟು ಮನೆಯಲ್ಲಿರುವಂತಹ ಸ್ಪೇಸನ್ನು ಹಾಳು ಮಾಡಿಬಿಡ್ತೀವಿ. ಸೊ ಆ ಥರ ನೀವು ಮಾಡ್ದೇನೆ ನಾನೀಗ ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡ್ರೆ ಒಂದು ಸುಂದರವಾಗಿರುವಂತಹ ವಸ್ತು ಮಾಡಬಹುದು. ನೋಡಿ, ಅದಕ್ಕಾಗಿ ನಾನಿಲ್ಲಿ ತಗೊಂಡಿರೋದು ನೋಡಿ ಚಿಕ್ಕ ಮಕ್ಕಳ ಟೀ ಶರ್ಟ್. ನೋಡಿ, ನಾನಿಲ್ಲಿ ಒಂದು ಹಳೆಯದಾಗಿರುವಂತಹ ಒಂದು ಚಿಕ್ಕ ಮಕ್ಕಳ ಟೀ ಶರ್ಟನ್ನು ತೊಗೊಂಡಿದ್ದೀನಿ. ಅದನ್ನು ನಾನಿಲ್ಲಿ ಸರ್ಕಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾದ ಶೇಪಲ್ಲಿ ನೀವು ಮಾಡಬಹುದು. ನಾನಿಲ್ಲಿ ಸರ್ಕಲ್ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಫಸ್ಟು ಒಂದು ತಟ್ಟೆನ ಇಟ್ಕೊಂಡ್ಬಿಟ್ಟು ನಾನು ಅದೇ ಶೇಪಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಇದನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ಕ್ವಯರ್ ಶೇಪಲ್ಲೂ ಕೂಡ ಮಾಡ್ಕೋಬಹುದು. ನೋಡಿ, ಮನೆಗಳಲ್ಲಿ ಹಳೆ ಬಟ್ಟೆಗಳಿಗೇನು ಕೊರತೆನೇ ಇರಲ್ಲ ಅಲ್ವಾ? ಸೊ ಅವುಗಳನ್ನು ನಾವು ಬಿಸಾಕುವ ಬದಲು ಈ ರೀತಿ ಯೂಸ್ ಮಾಡ್ಕೊಂಡ್ಬಿಟ್ಟು ನೀವು ಉಪಯೋಗ ಮಾಡಬಹುದು. ನೋಡಿ, ನಾನೀಗ ಟೀ ಶರ್ಟನ್ನು ನೋಡಿ ಈ ರೀತಿ ಸರ್ಕಲ್ ನಾನು ಡ್ರಾ ಮಾಡ್ಕೊಂಡ್ಬಿಟ್ಟು ಸರ್ಕಲ್ ಶೇಪಲ್ಲಿ ನಾನು ಡ್ರಾ ಮಾಡಿಕೊಂಡು ಅದೇ ಶೇಪಲ್ಲಿ ನಾನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಚಿಕ್ಕದಾಗಿರುವಂತಹ ಟೀ ಶರ್ಟ್ ಬೇಕಾದ್ರೂ ತೊಗೋಬೋದು ಅಥವಾ ದೊಡ್ಡೋರ ಟೀ ಶರ್ಟನ್ನು ಕೂಡ ನೀವು ಬಳಸಬಹುದು. ನಾನಿಲ್ಲಿ ಚಿಕ್ಕದಾಗಿರುವಂತಹ ಟೀ ಶರ್ಟನ್ನು ತೊಗೊಂಡ್ಬಿಟ್ಟು ನಾನಿಲ್ಲಿ ಈ ರೀತಿ ಮಾಡ್ತಾಯಿದ್ದೀನಿ. ನೋಡಿ, ನಾವೇನು ಸರ್ಕಲ್ ಹಾಕ್ಕೊಂಡಿದ್ವಲ್ಲ ಆ ಶೇಪ್ಗಿಂತ ಸ್ವಲ್ಪ ಜಾಸ್ತಿನೇ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ನೋಡಿ, ಅಕಸ್ಮಾತ್ ಕಟ್ ಮಾಡುವಾಗ ಅಲ್ಲಿ ಇಲ್ಲಿ ಸ್ವಲ್ಪ ಒಳಗಡೆ ಹೋಗಿಬಿಟ್ರೆ ನಮಗೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ಜಾಸ್ತಿ ಇರುವಂತೆಯೇ ಕಟ್ ಮಾಡಿಬಿಟ್ಟು ನಂತರ ನಾವೇನು ಶೇಪಲ್ಲಿ ಡ್ರಾ ಮಾಡ್ಕೊಂಡಿದ್ದೀವಲ್ಲ ಅಲ್ಲಿ ನೀವು ಸ್ಟಿಚ್ ಹಾಕ್ಕೊಂಡ್ರೆ ನೀಟಾಗೆ ಕಾಣಿಸುತ್ತೆ. ನೋಡಿ, ಹೀಗೆ ನಾನು ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನೀಗ ಇದನ್ನು ಪೂರ್ತಿಯಾಗಿ ಹೀಗೆ ಕಟ್ ಮಾಡ್ಕೊಂಡ ನಂತರ ನೋಡಿ ನಮಗೆ ಈ ರೀತಿ ಪೀಸ್ ಸಿಕ್ತಲ್ವಾ. ಇದನ್ನು ನಾವೀಗ ಉಲ್ಟಾ ಮಾಡ್ಕೊಳ್ಳೋಣ. ಇದು ಸೀದಾ ಬಟ್ಟೆ ಅಲ್ವಾ, ಇದನ್ನು ನಾವೀಗ ಉಲ್ಟಾ ಮಾಡ್ಕೊಳ್ಳೋಣ. ಹೀಗೆ ಉಲ್ಟಾ ಮಾಡ್ಕೊಂಡ ನಂತರ ನೋಡಿ, ಈ ರೀತಿ ನಾನು ತೋರಿಸ್ಕೊಡೋ ರೀತಿಯಲ್ಲಿ ನೀವು ಅದನ್ನು ಸ್ಟಿಚ್ ಮಾಡಬೇಕು. ನೋಡಿ, ಸ್ವಲ್ಪವೇ ಸ್ವಲ್ಪ ಒಂದು ಜಾಗ ಬಿಟ್ಬಿಟ್ಟು ಇಷ್ಟು ನಾನೇನು ತೋರಿಸ್ತಾ ಇದ್ದೀನಲ್ಲ ಕೈಯಲ್ಲಿ, ಇಷ್ಟು ಜಾಗ ಬಿಟ್ಟುಬಿಟ್ಟು ನಂತರ ನೀವು ಸ್ಟಿಚ್ಚನ್ನು ಮಾಡ್ಕೊಂಡು ಬರಬೇಕು. ನಾನು ಕೇವಲ ಅಷ್ಟು ಜಾಗ ಬಿಟ್ಬಿಟ್ಟು ಪೂರ್ತಿಯಾಗಿ ಇದನ್ನು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಸ್ಟಿಚ್ ಮಾಡೋದನ್ನು ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ತೋರಿಸ್ತಾ ಇಲ್ಲ, ಜಸ್ಟ್ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಇದನ್ನು ಕೈಯಲ್ಲಾದ್ರೂ ನೀವು ಹೊಲಿಗೆ ಹಾಕ್ಕೋಬೋದು ಅಥವಾ ಮಿಷನ್ನಲ್ಲಾದರೂ ಕೂಡ ನೀವು ಹೊಲಿಗೆನ ಹಾಕಬಹುದು. ನಮಗೆ ಈಗ ಕೆಳಗಡೆ ಒಂದು ಸರ್ಕಲ್ ಶೇಪಿನ ಬಟ್ಟೆ ಹಾಗೆ ಮೇಲ್ಗಡೆ ಒಂದು ಸರ್ಕಲ್ ಶೇಪಿನ ಬಟ್ಟೆ ಇದೆ ಅಲ್ವಾ. ಇದು ಸ್ಟಿಚ್ ಮಾಡುವಾಗ ಆಚೆ ಈಚೆ ಆಗಬಾರ್ದು ಅಂತ ಹೇಳಿ ನಾನಿಲ್ಲಿ ನೋಡಿ ಈ ರೀತಿ ಗುಂಡು ಪಿನ್ನನ್ನು ಅಲ್ಲಲ್ಲಿ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಏನಾಗುತ್ತೆ, ಸ್ಟಿಚ್ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ನೀಟಾಗಿ ಅದು ಬಟ್ಟೆ ಆ ಕಡೆ ಈ ಕಡೆ ಸರಿದಾಡೋದಿಲ್ಲ, ಅದು ಎಲೆ ಹಾಗೇ ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಒಂದು 2-3 ಗುಂಡು ಪಿನ್ಗಳನ್ನು ಅಲ್ಲಲ್ಲಿ ನೀವು ಈ ರೀತಿ ಹಾಕ್ಕೊಂಡ್ಬಿಟ್ರೆ ನಿಮಗೆ ಸ್ಟಿಚ್ ಮಾಡಲಿಕ್ಕೆ ಅದು ಅನುಕೂಲ ಆಗುತ್ತೆ. ನೋಡಿ, ಇವಾಗ ನಾನು ಇದನ್ನು ಸರ್ಕಲ್ ಶೇಪಲ್ಲಿ ಇದನ್ನು ಈಗ ಸ್ಟಿಚ್ಚನ್ನು ಮಾಡ್ಕೊಂಡು ಬಂದಿದ್ದೀನಿ. ಸ್ಟಿಚ್ ಮಾಡಿದ ಮೇಲೆ ನೀವು ಹಾಕಿರುವಂತಹ ಗುಂಟು ಪಿನ್ನನ್ನು ಕೂಡ ನೀವು ತೆಗೆದುಬಿಡಿ. ನೋಡಿ, ಈ ಥರ ಸ್ಟಿಚ್ ಮಾಡಿದ ಮೇಲೆ ನಾನಿಲ್ಲಿ ಸ್ವಲ್ಪ ಜಾಗ ಬಿಟ್ಕೊಂಡಿದ್ದೆ ಅಲ್ವಾ, ಈಗ ಇದನ್ನು ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಇರೋದನ್ನು ಹೀಗೆ ನೋಡಿ, ಹೀಗೆ ಸೀದಾ ಮಾಡ್ಕೊಳ್ಳಿ. ನಮಗೆ ಆವಾಗ ಈ ರೀತಿ ಬಟ್ಟೆ ನೀಟಾಗಿ ಸಿಗುತ್ತೆ. ಈಗ ಇದೇನಕ್ಕೆ ಯೂಸ್ ಆಗುತ್ತೆ ಅನ್ನೋದಾದರೆ ನೋಡಿ, ಈ ಚಿಕ್ಕ ಚಿಕ್ಕ ಶೋದ್ ಇರುವಂತಹ ನೀವು ದಿಂಬನ್ನು ನೋಡಿರ್ತೀರಲ್ವ, ಸೋಫಾ ಮೇಲೆ ಅಥವಾ ಕಾಟ್ಗಳ ಮೇಲೆ ಅಥವಾ ದಿವಾನ್ ಮೇಲೆ ಚಿಕ್ಕ ಚಿಕ್ಕದಾಗಿರುವಂತಹ ರೌಂಡ್ ಪಿಲ್ಲು ಆಗಲಿ ಅಥವಾ ಸ್ಕ್ವಯರ್ ಶೇಪಿನ ಪಿಲ್ಲು ಆಗಲಿ ಇಟ್ಟಿರ್ತಾರಲ್ವ, ಆ ರೀತಿ ಪಿಲ್ಲುನ ನಾವಿಲ್ಲಿ ಮಾಡೋಣಂತೆ. ಅದಕ್ಕಾಗಿ ನಾನು ಬಳಸ್ತಾ ಇರೋದು ಇಲ್ಲಿ ನೋಡಿ, ಹಳೇದಾಗಿರುವಂತಹ ಒಂದು ಡಾಲ್ ಇತ್ತು ನನ್ನ ಮನೇಲಿ. ಸೊ ಈ ಡಾಲ್ ಒಳಗಡೆ ಇರುವಂತಹ ನೋಡಿ ಈ ರೀತಿ ಇದೇನಿದೆಯಲ್ಲ, ಈ ಡಾಲ್ ಒಳಗಡೆ ಇರುವಂತಹ ಮೆಟೀರಿಯಲನ್ನು ನಾನು ಇದ್ರ ಒಳಗಡೆ ಹಾಕ್ತಾಯಿದ್ದೀನಿ. ನೀವೇನಾದರೂ ನಿಮ್ಮನೇಲಿ ಈ ರೀತಿ ಹಳೇದಾಗಿರುತ್ತೆ, ಹರಿದೋಗಿರುತ್ತಾರಲ್ಲ, ಆ ರೀತಿ ಡಾಲ್ಗಳ ಒಳಗಡೆ ಇರುವಂತಹ ಮೆಟೀರಿಯಲನ್ನು ನೀವು ಇದ್ರ ಒಳಗಡೆ ಹಾಕೋಬಹುದು. ಅಥವಾ ಇಲ್ಲಪ್ಪ ನಮ್ಮನೇಲಿ ಡಾಲ್ ಇಲ್ಲ, ಅಥವಾ ಡಾಲ್ ನಮ್ಮದು ಚೆನ್ನಾಗೇ ಇದೆ, ಹಾಗಾಗಿ ನಾವು ಇದ್ರೊಳಗೆ ಹಾಕೋಕ್ಕಾಗಲ್ಲ ಅನ್ನೋದಾದರೆ ನೀವು ಹಳೆ ಬಟ್ಟೆಗಳನ್ನು ಕೂಡ ನೀವು ಯೂಸ್ ಮಾಡ್ಕೋಬಹುದು. ಹಳೆ ಬಟ್ಟೆಗಳನ್ನು ಕೂಡ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಇದ್ರ ಒಳಗಡೆ ಹಾಕಬಹುದು. ನಾನಿಲ್ಲಿ ಡಾಲ್ ಹೇಗಿದ್ರೂ ಹರಿದೋಗಿತ್ತು ಅಂತ ಹೇಳಿ ಅದ್ರ ಒಳಗಡೆ ಇರುವಂತಹ ಮೆಟೀರಿಯಲನ್ನು ತೆಗೆದುಬಿಟ್ಟು ನಾನು ಇದ್ರ ಒಳಗಡೆ ಹಾಕಿದ್ದೀನಿ. ಫುಲ್ ನೀವು ಇದ್ರ ಒಳಗಡೆ ಹಾಕಿ ಆದಮೇಲೆ ನೋಡಿ ಹೀಗೆ ಆಗುತ್ತೆ. ನಂತರ ಇದನ್ನು ಓಪನ್ ಇರೋದನ್ನು ಕ್ಲೋಸ್ ಮಾಡೋಣ. ಇದು ಕ್ಲೋಸ್ ಮಾಡಲಿಕ್ಕೆ ನಾನಿಲ್ಲಿ ಒಂದು ಸೂಜಿ ದಾರನ ತೊಗೊಂಡ್ಬಿಟ್ಟು ಇದನ್ನು ಕೈಯಲ್ಲೇ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಡ್ಮೇಲೆ ಒಂದು ಬ್ಯೂಟಿಫುಲ್ ಆಗಿರುವಂತಹ ರೌಂಡ್ ಪಿಲ್ಲು ರೆಡಿ ಆಗಿಬಿಡುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಬೇಕು. ಹಾಗೆಯೇ ಈ ವಿಡಿಯೋ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆನ ತಿಳಿಸಲೇಬೇಕು. ಹಾಗೆಯೇ ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ನೋಡಿ, ಈ ರೀತಿ ನಾನು ಸ್ಟಿಚ್ ಮಾಡ್ಕೊಂಡು ಬಂದಮೇಲೆ ಮೇಲಿಂದ ಒಂದೆರಡು ಸರಿ ಈ ರೀತಿ ನೀವು ಟ್ಯಾಪ್ ಮಾಡಿದರೆ ಅದು ನೀಟಾಗಿ ಈಕ್ವಲ್ ಆಗಿ ಎಲ್ಲ ಕಡೆ ಕೂಡ ಸ್ಪ್ರೆಡ್ ಆಗುತ್ತೆ. ನೀವು ದಿಂಬನ್ನು ಇದೇ ರೀತಿಯೇ ಇಷ್ಟಕ್ಕೆ ಬಳಸಬಹುದು. ಅಥವಾ ನಾನೀಗ ಇನ್ನೂ ಕೂಡ ಒಂದು ಸ್ಟೆಪ್ ಮುಂದೆ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ಹೀಗೆ ರೌಂಡ್ ಪಿಲ್ಲೋನ ಇದೇ ರೀತಿಯೇ ಹಾಗೇ ಬಳಸ್ಬೋದು. ಅಥವಾ ಚಿಕ್ಕದಾಗಿರುವಂತಹ ಸ್ಟೂಲ್ಗಳಿದ್ದರೆ ಅದ್ರ ಮೇಲೆ ಕೂಡ ನೀವು ಇಡಬಹುದು. ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಅಥವಾ ನಾನಿಲ್ಲಿ ನೋಡಿ ಚಿಕ್ಕದಾಗಿರುವಂತಹ ಒಂದು ಸ್ವಲ್ಪ ಬ್ಲೌಸ್ ಪೀಸಿನ ಬಟ್ಟೆ ಇತ್ತು. ಸೊ ಅದ್ರ ಒಳಗಡೆ ನಾನು ಈಗೇನು ಡಾಲ್ ಒಳಗಿರುವಂತಹ ಮೆಟೀರಿಯಲ್ ಹಾಕಿದ್ವಿ ಅಲ್ವಾ, ಅದನ್ನು ನಾನು ಮತ್ತೆ ಈ ಗ್ರೀನ್ ಕಲರಿನ ಚಿಕ್ಕ ಪೀಸ್ ಬಟ್ಟೆಯಲ್ಲಿ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಹೀಗೆ ಹಾಕ್ಕೊಂಡ್ಬಿಟ್ಟು ನೀವು ಇದನ್ನು ಕೂಡ ಚಿಕ್ಕದಾಗಿರುವಂತಹ ಒಂದು ಸರ್ಕಲ್ ಶೇಪನ್ನು ರೆಡಿ ಮಾಡಿ. ನೋಡಿ ಹೀಗೆ ಮಡ್ಚ್ಕೊಂಡ್ಬಿಡಿ, ಅದನ್ನು ನೀಟಾಗಿ ಒಳಗಡೆ ಹಾಕಿಬಿಟ್ಟು ಅದನ್ನು ನೀಟಾಗಿ ಹೀಗೆ ಮಡಚ್ಬಿಡಿ. ಇದನ್ನು ಮಡಚ್ಬಿಟ್ಟು ಇದೇನಕ್ಕೆ ಯೂಸ್ ಆಗುತ್ತೆ ಅನ್ನೋದಾದರೆ ನೋಡಿ, ಇದನ್ನು ಮಿಡಲ್ನಲ್ಲಿ ಹಾಕಿಬಿಟ್ಟು ನಾನು ಸ್ಟಿಚ್ ಮಾಡ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೋಡಲಿಕ್ಕೆ ಅಟ್ರಾಕ್ಟಿವ್ ಆಗಿ ಇರುತ್ತೆ. ನೋಡಿ ಹೀಗೆ ರೆಡಿ ಮಾಡಿದ್ವಿ ಅಲ್ವಾ. ಈಗ ಇದನ್ನು ಈಗ ಜಾಸ್ತಿ ಆಗಿರುವಂತಹ ಬಟ್ಟೆನ ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನಂತರ ಇದನ್ನು ಹೀಗೆ ಇಟ್ಬಿಟ್ಟು ನೀವು ನೋಡಿ ಹೀಗೆ ಇಟ್ಬಿಟ್ಟು ಮಿಡಲ್ನಲ್ಲಿ ನೀವು ಹೀಗೆ ಸ್ಟಿಚ್ ಮಾಡ್ಕೊಂಡು ಬಿಡಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡ್ಲಿಕ್ಕಂತೂ. ವಾ, ಎಷ್ಟು ಚೆನ್ನಾಗಿ ಮಾಡಿದಿರಲ್ಲ ನೀವು ಅಂತ ಹೇಳಿ ಕೂಡ ಹೇಳ್ತಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಆ ಬಟ್ಟೆನ ಮಿಡಲ್ನಲ್ಲಿಟ್ಟು ನೋಡಿ ನಾನೀಗ ಹಿಂದ್ಗಡೆಯಿಂದ ಹೀಗೆ ಎಳೆದು ಬಿಟ್ಟು ಇದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ ಹೀಗೆ ಈ ರೀತಿ ಮಾಡಿದರೆ ನೀವು ನೋಡಲಿಕ್ಕೆ ಅಟ್ರಾಕ್ಟಿವ್ ಆಗಿರುತ್ತೆ, ಹಾಗೆ ನಾವು ರೀಯೂಸ್ ಮಾಡ್ದ ಹಾಗೂ ಆಗುತ್ತೆ. ಈ ರೀತಿ ಬಟ್ಟೆಗಳನ್ನು ನಾವು ಬೇಡ ಅಂತ ಬಿಸಾಕ್ಬಿಡ್ತೀವಿ ಅಲ್ವಾ, ಈ ಬೇಡ ಅಂತ ಬಿಸಾಕುವಂತಹ ಟೀ ಶರ್ಟ್ನಿಂದ ಎಷ್ಟು ಉಪಯೋಗವಾಗುವಂತಹ ನಾವು ವಸ್ತುನ ರೆಡಿ ಮಾಡಿದ್ವಿ ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ. ನೋಡಿ ಅದರಲ್ಲಿರುವಂತಹ ಡಾಲಿನ ಮೆಟೀರಿಯಲ್ ಕೂಡ ಬೇಡ ಅಂತ ಬಿಸಾಕೋದು. ಈ ಡಾಲ್ ಹಳೇದಾಯಿತು ಅಥವಾ ಏನೋ ಹರಿದು ಹೋಯಿತು ಅಂತ ಹೇಳಿ ಬಿಸಾಕ್ಬಿಡ್ತೀವಿ. ಆದರೆ ಅದನ್ನು ಬಿಸಾಕೋ ಬದಲು ನೋಡಿ ಹೀಗೆ ನೀವು ಯೂಸ್ ಮಾಡ್ಕೋಬಹುದು. ಚಿಕ್ಕ ಮಕ್ಕಳಿರೋ ಮನೆಯಲ್ಲಂತೂ ಈ ರೀತಿಯ ಡಾಲ್ಗಳು ಇರೋದಂತೂ ಸರ್ವೇ ಸಾಮಾನ್ಯ. ಸೊ ಆ ಥರ ಡಾಲ್ಗಳ ಒಳಗಡೆ ಇರುವಂತಹ ಮೆಟೀರಿಯಲನ್ನು ನೀವು ಹೀಗೆ ಹಾಕಿಬಿಟ್ಟು ಉಪಯೋಗಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆಲ್ಲ ಈ ರೌಂಡ್ ಪಿಲ್ಲು ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.